ಬೆಂಗಳೂರು, ಜೂನ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು. ಅಂತರರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲು ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಗಳ ನಿವಾಸಿಗಳು ಹೆಚ್ಚಿನ ಉತ್ಸಾಹ ಮತ್ತು ಭಕ್ತಿಯಿಂದ ಒಟ್ಟುಗೂಡಿದಾಗ ಕ್ಷೇಮ, ಶಿಸ್ತು ಮತ್ತು ಏಕತೆಯ ಮನೋಭಾವವು ಬಲವಾಗಿ ಪ್ರತಿಧ್ವನಿಸಿತು. ಈ ಕಾರ್ಯಕ್ರಮವು ಗಣ್ಯ ಆಧ್ಯಾತ್ಮಿಕ ಮತ್ತು ಕಾನೂನು ಗಣ್ಯರ ಉಪಸ್ಥಿತಿಯಿಂದ ಗುರುತಿಸಲ್ಪಟ್ಟಿತು, ಇದು ಸ್ಫೂರ್ತಿ ಮತ್ತು ಭಕ್ತಿಯ ಸಂದರ್ಭವಾಗಿದೆ. ಆಚಾರ್ಯ ಶ್ರೀ ಮಹಾಶ್ರಮಣ ಜಿಯವರ ಪೂಜ್ಯ ಶಿಷ್ಯರಾದ ಮುನಿ ಶ್ರೀ ಡಾ. ಪುಲ್ಕಿತ್ ಕುಮಾರ್ ಜಿ ಮತ್ತು ಮುನಿ ಶ್ರೀ ಆದಿತ್ಯ ಕುಮಾರ್ ಜಿಯವರ ಉದಾತ್ತ ಉಪಸ್ಥಿತಿಯು ಕಾರ್ಯಕ್ರಮದ ಪ್ರಮುಖ ಅಂಶವಾಗಿತ್ತು. ಅವರ ಆಳವಾದ ಜ್ಞಾನ, ತಪಸ್ಸು ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾದ ಅವರ ಆಧ್ಯಾತ್ಮಿಕ ಉಪಸ್ಥಿತಿಯು ಆಚರಣೆಯ ಪಾವಿತ್ರ್ಯವನ್ನು ಹೆಚ್ಚಿಸಿತು. ಯೋಗ ಸಮುದಾಯವು ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ನೀಡಿತು, ಯೋಗ ಮತ್ತು ಧರ್ಮದ ಮಾರ್ಗದ ಮೂಲಕ ಆಂತರಿಕ ಮತ್ತು ಸಾಮಾಜಿಕ ಜಾಗೃತಿಗೆ ಅವರ ಆಳವಾದ ಕೊಡುಗೆಯನ್ನು ಗುರುತಿಸಿತು. ಕರ್ನಾಟಕ ರಾಜ್ಯದಲ್ಲಿ ಸಿಬಿಐ, ಎನ್ಐಎ ಮತ್ತು ಇಡಿಗಾಗಿ ವಿಶೇಷ ಸಾರ್ವಜನಿಕ ಅಭಿಯೋಜಕರಾದ ಶ್ರೀ ಪ್ರಸನ್ನ ಕುಮಾರ್ ಜಿ ಅವರನ್ನು ಈ ಕಾರ್ಯಕ್ರಮವನ್ನು ಗೌರವಿಸಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಸನ್ಮಾನಿಸಲಾಯಿತು. ಅವರ ಸಕ್ರಿಯ ಭಾಗವಹಿಸುವಿಕೆಯು ಕಾರ್ಯಕಲಾಪಗಳಿಗೆ ಅಪಾರ ಮೌಲ್ಯವನ್ನು ಸೇರಿಸಿತು. ಈ ಕಾರ್ಯಕ್ರಮದಲ್ಲಿ ಮೂವತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ನ್ಯಾಯಾಂಗ ಕ್ಷೇತ್ರದಲ್ಲಿ ಸತ್ಯ ಮತ್ತು ನ್ಯಾಯಕ್ಕೆ ಬಲವಾದ ಬದ್ಧತೆಯೊಂದಿಗೆ ಸೇವೆ ಸಲ್ಲಿಸಿದ ಹಿರಿಯ ನ್ಯಾಯಾಂಗ ವ್ಯಕ್ತಿ ಶ್ರೀ ವಿನಯ್ ಕುಮಾರ್ ಗೋಸ್ವಾಮಿ ಜಿ ಅವರ ಗೌರವಾನ್ವಿತ ಅತಿಥಿಗಳಿದ್ದರು. ಅವರ ಗೌರವಾನ್ವಿತ ಉಪಸ್ಥಿತಿಯು ಹಾಜರಿದ್ದವರಿಗೆ ಹೆಮ್ಮೆಯ ಕ್ಷಣವಾಗಿತ್ತು. ಇದರ ಜೊತೆಗೆ, ಯೋಗ ಕುಟುಂಬವು ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಸ್ನ ಅಧ್ಯಕ್ಷ ಶ್ರೀ ಉದಯ್ ಶೆಟ್ಟಿ ಜಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿತು, ಅವರ ಸ್ಥಿರ ಬೆಂಬಲ ಮತ್ತು ಮಾರ್ಗದರ್ಶನವು ಸಮುದಾಯದ ಯೋಗಕ್ಷೇಮ ಮತ್ತು ಆಧ್ಯಾತ್ಮಿಕ ಉಪಕ್ರಮಗಳನ್ನು ಯಾವಾಗಲೂ ಸಬಲೀಕರಣಗೊಳಿಸಿದೆ. ತಮ್ಮ ಸ್ವಾಗತ ಭಾಷಣದಲ್ಲಿ, ಯೋಗ ಸಂಯೋಜಕ ಶ್ರೀ ಉತ್ತಮ್ ಗನ್ನಾ ಅವರು ದಿನದ ಸಾರವನ್ನು ಒತ್ತಿ ಹೇಳಿದರು, ಯೋಗವು ಕೇವಲ ಒಂದು ವ್ಯಾಯಾಮವಲ್ಲ, ಆದರೆ ಆಂತರಿಕ ಸಾಮರಸ್ಯ ಮತ್ತು ಸಾಮಾಜಿಕ ಪರಿವರ್ತನೆಗೆ ಒಂದು ಮಾರ್ಗವಾಗಿದೆ. ನಾವು ಈ ಯೋಗ ಹಬ್ಬವನ್ನು ಪ್ರಾಮಾಣಿಕತೆ, ಶಕ್ತಿ ಮತ್ತು ಏಕತೆಯಿಂದ ಆಚರಿಸೋಣ. ಸಂಯೋಜಕರು ಭಾಷಣವನ್ನು ಪ್ರಬಲ ಸಂದೇಶದೊಂದಿಗೆ ಮುಕ್ತಾಯಗೊಳಿಸಿದರು.
ನಮ್ಮ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದ್ರೆ ನಮ್ದು ಡೈಲಿ ಅರ್ನಿಂಗ್ ಮಾಡ್ತಾ ಇದ್ವಿ. ಡೈಲಿ ಬಂದು ಒಂದು ಎರಡು ಸಾವಿರ ಮಾಡ್ತಾ ಇದ್ವಿ. ಖರ್ಚೆಲ್ಲ ಹೋಗಿ ಒಂದು ಸಾವಿರ ಮಿಕ್ತಾ ಇತ್ತು ಅವಾಗ. ಈಗ ಕಂಪ್ನಿ ಕಡೆ ಹೋದ್ರೆ ಒಂದು ಹದಿನೈದು ಸಾವಿರ ಕೊಡ್ತಾರೆ. ಈಗ ಮನೆ ಬಾಡಿಗೆ ಕಟ್ತೀವಿ ಅಂದ್ರೆ ಎಂಟು ಎಂಟರಿಂದ ಒಂಬತ್ತು ಸಾವಿರ ಇದೆ ಇವಾಗ. ನಾವು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು ಮನೆ ಬಾಡಿಗೆ ಕಟ್ತೀವಿ, ಫ್ಯಾಮಿಲಿ ಮೇಂಟೈನ್ ಮಾಡ್ತೀವಿ ಆಗಲ್ಲ. ನಾವು ಪಾರ್ಟ್ ಟೈಮ್ ಇದು ಮಾಡ್ಕೊಂಡು ಒಬ್ರು ಪಾರ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಈಗ ನಾವು ಫುಲ್ ಟೈಮ್ ಮಾಡ್ತಾ ಇದ್ವಿ. ಈಗ ನಾವು ಕಂಪ್ನಿ ಕೆಲಸ ಮಾಡ್ತಿದ್ವಿ, ಫಸ್ಟ್ ಹದಿನೈದು ಸಾವಿರ ಕೊಡ್ತಾ ಇದ್ರು. ಫ್ಯಾಮಿಲಿ ಮೇಂಟೈನ್ ಮಾಡೋಕೆ ಕಷ್ಟ ಆಗ್ತಿತ್ತು. ಅದರಿಂದ ರ್ಯಾಪಿಡೋ ಬಂದು ಸುಮಾರು ಬೈಕ್ ಟ್ಯಾಕ್ಸಿ ಬಂದು ತಿಂಗಳಿಗೆ ಮೂವತ್ತೈದು ಮೂವತ್ತೈದು ಸಾವಿರ ಮಾಡ್ತಾ ಇದ್ದೀನಿ. ಇವಾಗ ಫ್ಯಾಮಿಲಿ ಆರಾಮ್ ಮೇಂಟೈನ್ ಆಗ್ತಿದೆ. ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬಿಟ್ರೆ ನಮ್ಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಅದೇ ಮ್ಯಾಮ್, ನಾವು ಬೈಕ್ ಟ್ಯಾಕ್ಸಿಯಿಂದ ತುಂಬಾನೇ ಅನುಕೂಲ ಆಗ್ತಾ ಇತ್ತು ಮಿಡಲ್ ಕ್ಲಾಸ್ ಜನಕ್ಕೆ. ನಾನೊಂದು ಮೂರ್ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ, ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ. ಈಗ ಬ್ಯಾನ್ ಆಗಿ, ಬ್ಯಾನ್ ಅಂದ್ರೆ ತಾತ್ಕಾಲಿಕವಾಗಿ ನಿಲ್ಸಿದ್ದಾರೆ. ಬಟ್ ಅದರಿಂದ ಹೈಕೋರ್ಟ್ ಏನು ಆದೇಶ ಕೊಟ್ಟಿದ್ದಾರೆ ಅಂದ್ರೆ, ಅವ್ರ ಆದಷ್ಟು ಬೇಗ ಗೈಡ್ಲೈನ್ಸು ಬೈಕ್ ಟ್ಯಾಕ್ಸಿ ಓಡಿಸೋರಿಗೆ ಸರ್ಕಾರ ಕೊಟ್ಟಿರೋದು ಆದೇಶ, ಅವರು ಗೈಡ್ಲೈನ್ಸ್ ಮತ್ತೆ ಯಾವ್ದಾವ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಿ ಅಂತ ಹೇಳಿದ್ದಾರೆ. ಬಟ್ ಅವ್ರು ಇನ್ನೂ ಕೊಟ್ಟಿಲ್ಲ. ಸರ್ಕಾರದವರು ತುಂಬಾನೇ ಡಿಲೇ ಮಾಡ್ತಾ ಇದಾರೆ. ಆಲೆ ಮೊದಲು ಒಂದ್ ತಿಂಗಳು ಕೊಟ್ಟಿದ್ರು, ಒಂದ್ ತಿಂಗಳಲ್ಲಿ ವಾಯ್ದೆ ಕೊಟ್ಟಿದ್ರು, ಅದನ್ನು ಕೊಡಲಿಲ್ಲ. ಎರಡು ತಿಂಗಳು ಕೊಟ್ರು, ಈಗ ಎರಡು ತಿಂಗಳು ಮುಗ್ದೋಯ್ತು. ಸೊ ಈಗ ನಮ್ಗೆ ಅಟ್ ಪ್ರೆಸೆಂಟ್ ಈಗ ನಿಲ್ಸಕ್ ಹೇಳಿದ್ದಾರೆ, ತಾತ್ಕಾಲಿಕವಾಗಿ ಟೆಂಪ್ರರಿ ನಿಲ್ಸಕ್ ಹೇಳಿದ್ದಾರೆ. ಬಟ್ ಅದು ನಮ್ಗೆ ತುಂಬಾನೇ ಇದಾಗ್ತಾ ಇದೆ, ಆ, ನಮ್ಮ ಜೀವನನೇ ಅದ್ರಲ್ಲಿ ನಿಂತಿದೆ ಅಂತ ಹೇಳ್ಬೋದು. ತುಂಬಾನೇ ತೊಂದರೆ ಆಗ್ತಿದೆ. ಇವಾಗ ನೋಡಿ, ಜೂನ್ ಬಂದಿದೆ, ಮ- ಮಕ್ಳು ಫೀಸ್ ಎಲ್ಲ ಕಟ್ಬೇಕಾಗಿದೆ. ನ- ತುಂಬಾ ಕಮಿಟ್ಮೆಂಟ್ಸ್ಗಳಿತ್ತು. ಇವಾಗ ಅದೆಲ್ಲ ಇದು ಮಾಡಿದ್ದಕ್ಕೆ ತುಂಬಾನೇ ತೊಂದರೆ ಆಗ್ತಿದೆ. ಸೊ ನಾನ್ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಆದಷ್ಟು ಬೇಗ ಇವಾಗ ಏನ್ ಕೋರ್ಟ್ ಆದೇಶ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಅವ್ರಿಗೆ ರಿಗಾರ್ಡಿಂಗ್ ಏನೇನ್ ಗೈಡ್ಲೈನ್ಸ್ ಕೊಡ್ಬೇಕು ಅದೆಲ್ಲ ಆದಷ್ಟು ಬೇಗ ಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ನಾನು ಸರ್ಕಾರಕ್ಕೆ ಈ- ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೀವು ಬೈಕ್ ಟ್ಯಾಕ್ಸಿ ಮೂಲಕ ತಿಂಗಳಕ್ಕೆ ಎಷ್ಟು ದುಡಿಮೆ ಆಗ್ತಿತ್ತು?
ಬೈಕ್ ಟ್ಯಾಕ್ಸಿಯಿಂದ ನಾನು ಒಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ಮಾಡ್ತಾ ಇದ್ದೆ. ಆ, ಪರವಾಗಿಲ್ಲ, ಆ, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಆಗ್ತಿತ್ತು ಮೇಡಮ್.